ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ನಮ್ಮ ಬೈಲಹೊಂಗಲಾಗಿರುವಂಥ ದಾನಮ್ಮ ಗುಡಿಗೆ ಹೊಂಟಿದ್ದೀವಿ ರೀ. ಏನಂತಂದ್ರೆ ನಮ್ಮ ಮನ್ಯಾಗ ನಾನು ಇವತ್ತು ಹಚ್ಕೋದಿಲ್ಲ ರೀ. ನಮ್ಮ ಮನ್ಯಾಗ ನಮ್ಮ ಯಜಮಾನ್ರ ನಾ ಹಚ್ಕೊಲಿಲ್ಲ ಅಂದ್ರೆ ಬೇಯಕ್ಕೆ ಚಾಲೂ ಮಾಡ್ತಾರೆ. ಅದಕ್ಕೆ ನಂದು ಆಯ್ಲಿ ಸ್ಕಿನ್ ಐತಿ, ನಾ ಹಚ್ಕೋದಿಲ್ಲ ಅಂತಂದ್ರೆ ಹಿಂಗೆ ಅವ್ರು ಹಚ್ಚಿರ್ರಿ. ಮತ್ತು ಇನ್ನೊಂದು ಏನಂದ್ರೆ ಫೋಟೋ ತೆಗಿಯಾಕೆ ಕೊಟ್ರು ರೀ, ಕಣ್ಣು ಮುಚ್ಚಿರ್ತೇವೆ, ಹೆಂಗಾರ ಇರ್ತೇವೆ ಹಂಗೆ ಫೋಟೋ ತೆಗಿತಾರೆ. ಅಂದ್ರೆ ಫೋಟೋ ತೆಗಿ ಅಂತ ಹೇಳಿರ್ಬಾರ್ದಲ್ಲ, ಅದಕ್ಕಾಗಿ ಹಂಗೆ ಫೋಟೋ ತೆಗಿತಾರೆ ರೀ. ಒಟ್ಟು ಅಂದ್ರೆ ನಾನು ಯೂಟ್ಯೂಬ್ ಮಾಡೋದು ಅವ್ರಿಗೂ ಒಂದು ರೀತಿ ಇಷ್ಟ ಇಲ್ಲ ಕಾಣಿಸ್ತೈತಿ. ಅದಕ್ಕಾಗಿ ಒಂದೀಟು ಏನು ಸಪೋರ್ಟ್ ಮಾಡೋದಿಲ್ಲ ರೀ. ಎದಕ್ಕೆ ಬೇಕು ನಿನಗೆ ಅಂತಿರ್ತಾರೆ. ಆದ್ರೆ ಒಂದು ಸ್ವಲ್ಪ ಮಾಡ್ಕೊಂಡಿರ್ತಾನೆ ರೀ. ಇಲ್ಲಿ ನೋಡಿರಿ, ನಾನು ಇವತ್ತಿ ಹಚ್ಕೊಂಡಿರ್ಕಿಲ್ಲ, ನಮ್ಮ ಯಜಮಾನ್ರ ಬೀರ್ ಹಚ್ಚತ್ತಿದ್ರು.
ಆಯ್ತು, ಎಲ್ಲಿ ಆಯ್ತು ಹೇಳು?
ಹನಿ ಏನಾಯ್ತು?
ನೋಡ್ಲಿ, ಹಾಂ, ಏನೈತೆ ಹೇಳು? ಏ ಸಮೂ, ಹಚ್ಕೊಂಡಿಲ್ಲ ಇವತ್ತೇ?
ನೋಡ್ಲ ಹೆಂಗೆ ಹಚ್ಚಂದ ಹಾಕಿ.
ಸಮೂ ನೋಡ್ ಬಾ, ಇವತ್ತು ಹೆಂಗೆ ಹಚ್ಕೊಂಡಿ?
ಆಕಿ ಮೇಲೆ ಎಷ್ಟು ಚಂದ ಕೊಟ್ಟದ.
ಸಮೂ, ಇವತ್ತು ಹೆಂಗೆ ಹಚ್ಕೊಂಡಿ ನೀನು? ನಾನು ಹಾಂ, ಸೂಪರ್. ನಂದು ಆಯಿಲಿ ಸ್ಕಿನ್ ಐತ್ರಿ, ಅದಕ್ಕೆ ಹಂಗೆ ಆಕತ್ ನೋಡ್ರಿ. ಹ್ಞೂ, ಆಯ್ತು ರೀ, ಚೆನ್ನಾಗಿ ಆಯ್ತು. ಹ್ಞೂ, ಆಟ ಹಚ್ಚಿ ಬಿಡು, ಸಾಕು. ಹ್ಞೂ, ಸಾಕು ಬಿಡ್ರಿ.
ನಿನ್ನಯ ಪೂಜೆಗೆ ಮನೆಯಿಂದ ನಾ ಬಂದೆ, ನಿನ್ನಯ ಪೂಜೆಗೆ ದಯಮಾಡಿ ಹರಸಮ್ಮ, ನಿನ್ನ ಕಂದನಾನಮ್ಮ. ದಯಮಾಡಿ ಹರಸಮ್ಮ, ನಿನ್ನ ಕಂದನಾನಮ್ಮ. ಧೂಪ ದೀಪ ಬೆಳಗುವೆನು, ಬೆಳಕಿನಡೆಗೆ ನಡೆಸಮ್ಮ. ಧೂಪ ದೀಪ ಬೆಳಗುವೆನು, ಬೆಳಕಿನಡೆಗೆ ನಡೆಸಮ್ಮ. ಒಂದು ಸಾರಿ ನಮ್ಮ ಮನೆಗೆ ಬಾರಮ್ಮ ದಾನಮ್ಮ, ನಿನ್ನ ಪಾದ ಪೂಜೆ ಮಾಡಿ ಧನ್ಯನಾಗುವೆ. ಹೂವನ್ನು ತಂದಿರುವೆ ನಿನ್ನಯ ಪೂಜೆಗೆ, ಹೂವನ್ನು ತಂದಿರುವೆ ನಿನ್ನಯ ಪೂಜೆಗೆ. ದಯಮಾಡಿ ಹರಸಮ್ಮ, ನಿನ್ನ ಕಂದನಾನಮ್ಮ. ದಯಮಾಡಿ ಹರಸಮ್ಮ, ನಿನ್ನ ಕಂದನಾನಮ್ಮ. ಧೂಪ ದೀಪ ಬೆಳಗುವೆನು, ಬೆಳಕಿನಡೆಗೆ ನಡೆಸಮ್ಮ. ಧೂಪ ದೀಪ ಬೆಳಗುವೆನು, ಬೆಳಕಿನಡೆಗೆ ನಡೆಸಮ್ಮ. ಒಂದು ಸಾರಿ ನಮ್ಮ ಮನೆಗೆ ಬಾರಮ್ಮ ದಾನಮ್ಮ, ನಿನ್ನ ಪಾದ ಪೂಜೆ ಮಾಡಿ ಧನ್ಯನಾಗುವೆ. ಗುಡ್ಡಾಪುರವು ನಿನ್ನಯ ಕ್ಷೇತ್ರವು, ಗುಡ್ಡ ಕೂಡವೋ ನಿನ್ನಯ ಕ್ಷೇತ್ರವೋ, ಬಂದಂತ ಭಕ್ತರನ್ನು ಕಾಪಾಡುವ ನಿಮ್ಮ, ಬಂದಂತ ಭಕ್ತರನ್ನು ಕಾಪಾಡುವ ನಮ್ಮ ಆರತಿಯ ಬೆಳಗುವೆನು, ಆಶೀರ್ವಾದ ಮಾಡಮ್ಮ. ಆರತಿಯ ಬೆಳಗುವೆನು, ಆಶೀರ್ವಾದ ಮಾಡಮ್ಮ. ಒಂದು ಸಾರಿ ನಮ್ಮ ಮನೆಗೆ ಬಾರಮ್ಮ ತಾರಮ್ಮ, ನಿನ್ನ ಪಾದ ಪೂಜೆಯ ಮಾಡಿ ಧನ್ಯನಾಗುವೆ. ಒಂದು ಸಾರಿ ನಮ್ಮ ಮನೆಗೆ, ಒಂದು ಸಾರಿ ನಮ್ಮ ಮನೆಗೆ, ಒಂದು ಸಾರಿ ನಮ್ಮ ಮನೆಗೆ ಬಾರಮ್ಮ ತಾರಮ್ಮ, ನಿನ್ನ ಪಾದ ಪೂಜೆಯ ಮಾಡಿ, ನಿನ್ನ ಪಾದ ಪೂಜೆಯ ಮಾಡಿ, ನಿನ್ನ ಪಾದ ಪೂಜೆಯ ಮಾಡಿ ಧನ್ಯನಾಗುವೆ.
ನಾವು ಇವತ್ತು ಬಂದೇವಲ್ರಿ ಎಲ್ಲಂತ ಹೇಳಿ ಗೊತ್ತಾಗಿರ್ಬೋದು, ದಾನಮ್ಮನ ಗುಡಿಗೆ ರೀ. ನಾವು ಪ್ರತಿ ವರ್ಷ ಕಾರ್ತಿಕ್ ಹಚ್ಚಾಕ ಎರಡನೇ ವಾರ ಅಥವಾ ಒಂದನೇ ವಾರ ಬಂದಿರ್ತೀವಿ. ಇಲ್ಲಿ ನೋಡಿರಿ ನನ್ನ ಮಗಳು ಅಡ್ಡಾಡತ್ತಿಳು. ನಾ ಇಲ್ಲೇ ದೀಪ ಎಲ್ಲ ಹಚ್ಚಿ, ಅಂದ್ರೆ ನಾನು ಸಪ್ರೇಟ್ ಇವ್ನು ಊದು ಹಚ್ಚೋಂಗಿಲ್ಲ ರೀ. ಯಾಕಂತಂದ್ರೆ ಅವ್ನು ತೆಗ್ತದ್ ಒಗಿತಾರು. ಅಲ್ಲಿದ್ದಿದ್ರು ಅಂದ್ರೆ ಮೊನ್ನೆ ಹಳೆ ಹನುಮಂತರ ಗುಡಿಯಾಗೂ ಹಂಗೆ ಆಯ್ತು. ಅವ್ರ ಸ್ವಾಮಿಗಳು ಇರ್ತಾರಲ್ಲ ರೀ, ಅವ್ನು ತೆಗ್ತದಂತೆ ಒಗದು ಬಿಡ್ತಾರೆ. ಇಲ್ಲೇ ಸ್ಟ್ಯಾಂಡದ ಮ್ಯಾಗ ಇಡುವಷ್ಟು ಎಷ್ಟು ಇರ್ತಾವಲ್ಲ ಅದಕ್ಕೆ ನಾನು ಎಣ್ಣೆ ಮತ್ತು ಬತ್ತಿ ಹಚ್ಚಿ ದೀಪ ಹಚ್ಚಿಬಿಟ್ಟಿರ್ತೇನೆ. ಮತ್ತು ತೆಂಗಿನಕಾಯಿ ಒಡೆದು 5 ದಿನದ ಫಳಾರ ಅಂತ ಚುಣ್ಮರಿ ಓದಿರ್ತೇವಲ್ಲ ರೀ, ಅದನ್ನೆಲ್ಲ ಹಚ್ಚಿರ್ತೀವಿ. ಅವತ್ತು ರೀ ಇಲ್ಲೇನಂತಂದ್ರೆ ನಮ್ಮ ತವ್ರ ಮನೆಯಿಂದನೇ ಬೈಲಹೊಂಗ್ಲಕ್ಕೆ ಏನಂತಂದ್ರೆ ಆ ಊರಾನ ಮಂದಿ ಎಲ್ಲರೂ ಕೂಡಿ ಏನು ಮಾಡ್ರಿ ಅಂದ್ರೆ ಎಲ್ಲರೂ ರೊಟ್ಟಿ, ಆನಂತರ ಎಲ್ಲ ಹಿಂಗೆ ಏನು ರೈತರ ಊಟ ಇರ್ತೈತಲ್ಲ ರೀ, ನುಚ್ಚ ಅನ್ನ ಸಾರು ಹಿಂಗೆಲ್ಲನೂ ಒಂದು ಟ್ಯಾಕ್ಟ್ರದಾಗ ಹಿಂಗೆ ಊಟ ಅಡುಗೆ ಎಲ್ಲ ತೊಗೊಂಬಂದ್ರು ನೋಡಿರಿ. ಡೊಳ್ಳು ಬಾರಿಸ್ಕೊಂತ ತೊಗೊಂಬಂದರು. ಅದು ಅಗದಿ ವಿಶೇಷವಾದದ್ದು ರೀ. ಯಾಕಂತಂದ್ರೆ ನಮ್ಮ ಕಡೆ ಅಂದ್ರೆ ಹಳ್ಳಿ ಒಳಗೆ ಏನು ಮಾಡ್ತಾರಂದ್ರೆ ದೇವ್ರ ಕಾರ್ಯ ಏನಾಯ್ತಂದರೂ ಈ ಡೊಳ್ಳನ್ನು ಬಾರಿಸ್ಕೊತಾರು. ದೇವ್ರಿಗೆ ಮಾಡೋದು ಅಂದ್ರೆ ಮದ್ವೆ ಇರ್ತೈತಲ್ಲ ರೀ, ಮದ್ವೆ ಇದ್ದಾಗ ದೇವ್ರಿಗೆ ಅಂತ ಮಾಡ್ತಾರೆ ರೀ. ಊರಾನ ಮಂದಿಗೆಲ್ಲ ಮುತ್ತೈದೆಯರ್ನ ಕರ್ಕೊಂಡು ಈ ಡೊಳ್ಳು ಫಸ್ಟ್ ಬಾರ್ಸ್ಕೊಂತ ಇರ್ತೈತಿ. ಆನಂತರ ಮುತ್ತೈದೆಯರು ಇರ್ತಾರೆ, ಅವ್ರ ಹಿಂದಿಂದ ಅಡಿಗೆ ಇರ್ತೈತೆ ರೀ, ನೈವೇದ್ಯ. ಅದನ್ನೆಲ್ಲನೂ ತೊಗೊಂಡು ಹೋಗಿ ಇಲ್ಲೇ ದೇವರಿಗೆ ನೈವೇದ್ಯ ಹಿಡಿತಿರ್ತಾರೆ. ಅದೇ ರೀತಿ ಇವತ್ತು ನಮ್ಮ ಬೈಲಹೊಂಗ್ಲೊಳಗೆ ಈಗೇನು ರೈತರ ಹೋರಾಟ ಐತಲ್ಲ ರೀ, ಕಬ್ಬಿನ ಬೆಲೆ ಹೆಚ್ಚು ಮಾಡೋದು ಅಂಥೇಳಿ, ಅದ್ರ ಸಲುವಾಗಿ ಎಲ್ಲರೂ ಕೂಡ್ಕೊಂಡು ಈ ಥರ ಊರಾನ ಮಂದಿಯೆಲ್ಲ ಬೈಲಹೊಂಗ್ಲಕ್ಕೆ ಅಡುಗೆನ ತೊಗೊಂಬರತ್ತಿದ್ರಿ. ಇದನ್ನು ವಿಡಿಯೋನ ನಾನು ಮಾಡಿರ್ಕಿಲ್ಲ ರೀ, ನಮ್ಮ ಫ್ರೆಂಡ್ ಒಬ್ರು ಇಟ್ಕೊಂಡಿದ್ರು. ಆ ವಿಡಿಯೋನ ನಿಮಗೆ ತೋರ್ಸಾತೇನೆ ನೋಡಿರಿ. ಮತ್ತು ಇನ್ನಾದರೂ ಮತ್ತು ಇವತ್ತು ಸ್ಯಾಟರ್ಡೇ ಐತ್ರಿ, ನಾನು ಇದು ಗುರುವಾರ ಮಾಡಿದ್ದ ವಿಡಿಯೋ ರೀ. ಆದ್ರೆ ಇವತ್ತು ಶನಿವಾರ ಇದ್ದರೂ ಮತ್ತು ಯಾಕೋ ಏನೋ ಮತ್ತು ಸ್ಟ್ರೈಕ್ ಮಾಡ್ಯಾರ ರೀ ಬೈಲಹೊಂಗ್ಲೊಳಗೆ. ಯಾಕೆ ಅನ್ನೋದು ಗೊತ್ತಿಲ್ಲ. ಯಜಮಾನ್ರು ಅನ್ನತ್ತಿರು ಸ್ಟ್ರೈಕ್ ಇತ್ತು, ನಾ ಹೊಲಕ್ಕೆ ಹೋಗಿದ್ದೆ ರೀ, ಹಿಂಗೆ ಸುತ್ತೂರು ಹ್ಯಾಶ್ ಬಂದಿನ ಅಂತ ಅನ್ನತ್ತಿರು.
ನೋಡ್ರಿ, ರೊಟ್ಟಿ ಈಗ ಮಾಡೀನಿ. ಇಷ್ಟೆಲ್ಲ ಇಲ್ಲಿ ರೊಟ್ಟಿ ಅದಾವ ನೋಡ್ರಿ. ನಂತರ ಇಲ್ಲಿ ಏನೇನು ಇವತ್ತು ಬೆಳಗ್ಗೆ ಎದ್ದುಗಳೇ ಕೆಲಸ ಅಂದ್ರೆ ಏನ ತುಪ್ಪ ಮಾಡೀನಿ ನೋಡ್ರಿ. ಒಂದು ವಾರಕ್ಕೆ ಇಷ್ಟು ಬರ್ತೈತೆ ನೋಡ್ರಿ. ಏನು ಮಾಡಿದೆ ಸಮು? ಏನು ಮಾಡಿದೆ? ರೊಟ್ಟಿ ಹಿಟ್ಟು ಹೋದೆ, ಅಚ್ಚಿ ಮಾಡಿದೆ, ಏನು ಮಾಡಿದೆ? ಅಚ್ಚಿ ಮಾಡ್ತೀಯಾ? ಏನು ಮಾಡ್ತೀಯಮ್ಮ? ಅಚ್ಚಿ ಮಾಡ್ತೀಯಾ? ನನ್ನ ಮಗನ ರೊಟ್ಟಿ ಆತ್ರಿ, ತುಪ್ಪ ಅಂತೂ ಇದು ಮಾಡಿಟ್ಟನು. ಇಲ್ಲಿ ನೋಡ್ರಿ, ಓಮ ಬಾಲ್ ಮಾಡಿದೀಯ, ವೆರಿ ಗುಡ್, ಸೂಪರ್. ಇಲ್ಲೇ ಮೊಳಕೆ ಪಲ್ಯ ರೀ. ಆಮೇಲೆ ಇಲ್ಲಿ ಮಾಡೇನು ಸಾಂಬಾರು. ಸಾಂಬಾರು ಭಾರಿ ಮಸ್ತ್ ಆಗೈತಿ. ನಂತರ ಇಲ್ಲಿ ಮಾಡೇನು ಹೆಪ್ಪ ಹಾಕೇನಿ ರೀ. ಆಮೇಲೆ ಇಲ್ಲಿ ಹಾಲ್ದವು. ಇಲ್ಲಿ ಮಾಡೇನು ಕೋಸಂಬರಿ ನೋಡ್ರಿ. ಇದಕ್ಕೆ ನಟ್ ಸ್ವಲ್ಪ ಮೊಸರು ಹಾಕ್ಬೇಕು. ಈಗೆಲ್ಲ ರೆಡಿ ಮಾಡಿಟ್ಟನು. ನಮ್ಗೆ ಕಂಪಲ್ಸರಿ ಕೋಸಂಬರಿ ಇದ್ರಂದ್ರು ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ತಿಂತಾರೆ ನೋಡ್ರಿ. ಇದಕ್ಕಿನ್ನೂ ಸ್ವಲ್ಪ ಮೊಸರು ಹಾಕ್ತೇನೆ ಈಗ. ಆಮೇಲೆ ಮೇನ್ ಅಂದ್ರೆ ನಾವು ಅನ್ನ ಮಾಡಿಟ್ಟನು, ಆದ್ರೆ ನಾವು ಅನ್ನ ಉಣ್ಬಾರ್ದು ಅಂಥೇಳಿ ಈ ಥರ ನುಚ್ಚು ಮಾಡ್ಕೊಂಡ ನೋಡ್ರಿ. ನೀವು ಅನ್ನ ಉಣ್ಣೋ ಜಾಗದಾಗ ಹಿಂಗೆ ಜೋಳದ ನುಚ್ಚು ಕುಡೀರಿ. ಇದಕ್ಕೆ ಹಾಲು ಹಾಕೊಂಡು ಉಣ್ರಿ, ಸಾರು ಹಾಕೊಂಡು ಉಣ್ರಿ, ಅಥವಾ ಮೊಸರು ಮಜ್ಜಿಗೆ, ಮೊಸರ್ಕಿಂತ ಮಜ್ಜಿಗೆ ರೀ, ಹಾಲು ಸಾರು ಅಂತತ್ ನೋಡ್ರಿ. ಯಾರ್ಯಾರು ಜೋಳದ ನುಚ್ಚು ಬೇಕಂತಂದ್ರೆ ಕಾಮೆಂಟ್ ಮಾಡಿ ಹೇಳ್ರಿ, ನಿಮಗೂ ಕೂಡ ಕಳಿಸ್ತೇವೆ ನಾವು. ಇದನ್ನೇನಂತಂದ್ರೆ ಜೋಳನ ಹಸ್ ಮಾಡಿ ನುಚ್ಚು ಬಿಸ್ಕೊಂಬರ್ಬೇಕು. ಆರ ಸ್ವಲ್ಪ ಆ ಬಿಸ್ಕೊಂಬಂದ ನಂತರ ಹಸನ್ ಮಾಡ್ಬೇಕು ರೀ. ಹಿಟ್ಟು ಮತ್ತು ನುಚ್ಚು ಬರ್ತೈತಲ್ಲ ಮ್ಯಾಗಿನ ರವೆ ರವೆ, ಅದನ್ನೆಲ್ಲ ಸಾನಿಶೆ ಕೇರಿದಾಗ ಜೋಳದ ನುಚ್ಚು ರೆಡಿ ಆಕತಿ. ಇದನ್ನು ನೆನೆ ಇಟ್ಟು ಮಾಡಬೇಕು. ನೀವೇನು ಬಾರ್ಲಿ ಗಂಜಿ, ರಾಗಿ ಗಂಜಿ ಕುಡಿತಿರಲ್ಲ, ಅದಕ್ಕಿಂತ ಗಟ್ಟಿ ಆಕತಿ. ಮತ್ತು ಮೇನ್ ಶುಗರ್ ಇದ್ದಾರ ಏನು ತಿನ್ಬೇಕು ನೋಡ್ರಿ. ಜೋಳದ ಮನ್ಯಾಗ ಇದ್ರೆ ಹಿಂಗೆ ಹರ್ಗೋದು. ನಮ್ಮ ಅಜ್ಜಿಗೆ ಊಟಕ್ಕೆ ಕೇಳ್ಬೇಕು ಈಗ. ಜೋಳದ ನುಚ್ಚು ಅಂತಾಳೆ, ಅನ್ನ ಅಂತಾಳೆ. ಏ ಅಜ್ಜಿ, ಜೋಳದ ನುಚ್ಚು ಉಂತೀಯ, ಅನ್ನ ಉಂತೀಯ? ಜೋಳದ ನುಚ್ಚು ಉಂತೀಯ, ಅನ್ನ ಉಂತೀಯ? ಏನು ಉಂತೀಯ? ಜೋಳದ ನುಚ್ಚು ಉಂತೀಯ, ಅನ್ನ ಉಂತೀಯ? ಅಲ್ಲ, ಜೋಳದ ನುಚ್ಚಾರ ಗಟ್ಟಿ ಆಕತ್, ಗಟ್ಟಿ ಕುಡಿತಾ ಕುಡಿತಾನ ಅಂದ್ ಕುಡಿ, ಇಲ್ಲ ಅಂತಂದ್ರೆ ಅನ್ನ ಉಂತಾನ ಅನ್ನ ಉಣ್. ಏನು ಮಾಡ್ತೀಯ? ಬೇಕಾದ್ ಕೊಡ್ಲಿ? ಆಯ್ತು, ಅನ್ನ ಕೊಡ್ಲಿ ಹಂಗಾರ. ನುಚ್ಚು ಬೇಕು, ಅನ್ನ ಬೇಕು? ಅನ್ನ ಬೇಕು, ನುಚ್ಚು ಉಂತೀವ? ಒಲ್ಲಿ. ಹ್ಞೂ, ಆಯ್ತು ಆಯ್ತು. ನುಚ್ಚು ಉಂಡ್ರೆ ಗಟ್ಟಿ ಇರ್ತಾರ. ಯಾಕ ನುಚ್ಚು ಒಲ್ಲಿ? ಅನ್ನ ಅನ್ನ ಉಂತೀಯ? ಆಯ್ತು.